ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಿಮ್ಮೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ರೆಸಿಪಿ ಹಾಗೆ ಇವತ್ತಿನ ಒಂದು ಲಾಗ್ ಬಂದುಬಿಟ್ಟು ನನ್ನ pudina chutney ಹಾಗೆ ಇವತ್ತಿನ ಏನೆಲ್ಲ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಒಂದು ಬಾಂಡೆಯಲ್ಲಿ ಸ್ವಲ್ಪ ಎಣ್ಣೆನ ತೊಗೊಂಡಿದ್ದೀನಿ. ಆ ಎಣ್ಣೆಗೆ ಒಂದು ಆರಿಂದ ಏಳು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಬಾಂಬ್ ಸಿಡ್ದಂಗೆ ಸಿಡಿಯುತ್ತೆ, ಸ್ವಲ್ಪ ಹುಷಾರಾಗಿ ನೋಡಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇಲ್ಲಿ ನಾನು pudina chutney ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು. ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಈಗ ನಾನು ಒಂದು ಕಟ್ಟು ಪುದೀನ ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪುದೀನ ಸೊಪ್ಪು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಟೊಮೆಟೊ. ನೋಡಿ ಫ್ರೆಂಡ್ಸ್, ಅಡುಗೆ ಮಾಡುವಾಗ ಇಷ್ಟೆಲ್ಲ ಹರಡಿರುತ್ತೆ. ತುಂಬ ಜನ ಈ ಅಡೆ ಹರಡಿರೋದೆಲ್ಲ ಬಿಟ್ಟು ನೀಟಾಗಿರೋದು ಮಾತ್ರ ಶೂಟ್ ಮಾಡಿ ತೋರಿಸ್ತಾರೆ. ನನಗಂತೂ ನಿಜವಾಗ್ಲೂ ಆ ಥರ ಮಾಡ್ಲಿಕ್ಕೆ ಬರೋಲ್ಲ, ಯಾಕಂದ್ರೆ ಅಡುಗೆ ಮಾಡುವಾಗ ಯೂಶ್ವಲಿ ಎಲ್ಲರ ಮನೇಲಿ ಹರಡೇ ಹರಡಿರುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಕಟ್ ಮಾಡಿರುವಂಥ ಟೊಮೆಟೊ ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಡ್ರೈ ಆಗ್ಲಿಕ್ಕೆ ಬಿಡಿ. ನೋಡಿ, ನಮ್ಮ ಮನೇಲಿ Big Boss ಫ್ಯಾನ್ಸ್ ಎಲ್ಲ ನೋಡಿ, Big Boss ಎಷ್ಟು ಇಂಟ್ರೆಸ್ಟಿಂಗಾಗಿ ಕುತ್ಕೊಂಡು ನೋಡ್ತಿದ್ದಾರೆ. ನಾನು Big Boss ನೋಡ್ತಾನೆ ಅಡುಗೆ ಮಾಡ್ತಿದ್ದೀನಿ. ಇವತ್ತು pudina chutney ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಪಕ್ಕದಲ್ಲಿ ಅನ್ನ ಕೂಡ ಆಗಿದೆ, ಅನ್ನ ಕೂಡ ಮಾಡಿದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಬಿಗ್ ಬಾಸಲ್ಲಿ ಯಾರು ತುಂಬ ಫೇವ್ರೆಟ್ ಕಂಟೆಸ್ಟೆಂಟು, ಯಾರು ವಿನ್ ಆಗಬೇಕು, ಹಾಗೆ ಯಾರು ಇಷ್ಟ, ಯಾರ್ಯಾರ ಆ್ಯಟಿಟ್ಯೂಡ್ ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ. ನನಗೆ ನಾನು ಯಾರು ಇಷ್ಟ ಅಂತ ಹೇಳ್ತೀನಿ. ಈಗ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ನಮ್ಮ ಫ್ರಿಜ್ಜನ್ನು ತೋರಿಸ್ತೀನಿ. ಆ್ಯಕ್ಚುಲಿ ಫ್ರಿಜ್ಜಲ್ಲಿ ಏನೂ ಇಲ್ಲ, ಫ್ರಿಜ್ಜನ್ನು ಖಾಲಿ ಖಾಲಿ ಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕು. ಎಷ್ಟು ಕ್ಲೀನ್ ಮಾಡಿದ್ರೂ ತುಂಬ ಹರಡ್ತಾರೆ ಫ್ರೆಂಡ್ಸ್ ನಮ್ಮ ಮನೆಯಲ್ಲಿ. ಕೊತ್ತಂಬರಿ ಕೂಡ ಕ್ಲೀನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೆ ಕವರಲ್ಲಿ. ಈಗ ಸ್ವಲ್ಪ ಕೊತ್ತಂಬರಿನ ತಗೊಂಡು ಹೋಗ್ಬಿಡೋಣ. ನಾನು ಫ್ರಿಜ್ ಹತ್ರ ಬಂದು ಅಲ್ಲಿ ಹೋಗೋ ಅಷ್ಟರಲ್ಲಿ ಮತ್ತೆ ನನ್ನ pudina chutney ಸೀದ್ ಗಬ್ಬೆದ್ದೋಗಿರುತ್ತೆ. ನೋಡಿ, ಇದೇ ನಮ್ಮನೆ ಫ್ರಿಜ್. ನಮ್ಮನೆ ಫ್ರಿಜ್ ಬಂದು ಸ್ಯಾಮ್ಸಂಗ್ ಡಬಲ್ ಡೋರ್ದು. ಮೇಲ್ಗಡೆ ನೀಟಿರುತ್ತೆ ಫ್ರೆಂಡ್ಸ್, ಆಲ್ಮೋಸ್ಟ್ ಮೇಲ್ಗಡೆ ಏನು ಯೂಸ್ ಮಾಡಲ್ಲ, ಐಸ್ ಕ್ಯೂಬ್ ಮಾತ್ರ ಹಾಕಿಟ್ಟಿರ್ತೀನಿ. ಕೆಳಗಡೆ ಮಾತ್ರ ಗೊತ್ತಲ್ವ, ಎಲ್ಲರೂ ಏನೇನು ಬೇಕಾಗಿರೋ ಹೋಗಿ ತೊಗೊಂಡೋಗೆಲ್ಲ ಹರಡ್ತಾರೆ. ಆ್ಯಕ್ಚುಲಿ ಏನಿಲ್ಲ, ಎಲ್ಲ ಖಾಲಿ ಇದೆ. ಸ್ವಲ್ಪ ಮೊಸರಿದೆ ಪಾತ್ರೆಯಲ್ಲಿ, ಅದು ಬಿಟ್ಟರೆ ಸ್ವಲ್ಪ ದೋಸೆ ಹಿಟ್ಟಿದೆ ಅಷ್ಟೇ. ಬನ್ನಿ, ಪುಣ್ಯ ಸದ್ಯಕ್ಕೆ ಏನೂ ಸೀದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನಾನು ಇದಕ್ಕೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿನ ಹಾಕ್ಕೊಳ್ತೀನಿ. ಈಗ ತಾನೇ ಫ್ರಿಜ್ಜಿಂದ ತಂದಲ್ವ ಅದು. ಹಾಗೆ ಒಂದು ಕಟ್ಟು ಪುದೀನನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತೀನಿ. ಇದೆರಡ ಇದೆಲ್ಲ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಡ್ರೈ ಆಗಲಿಕ್ಕೆ ಬಿಡಿ. pudina chutney ಇದೊಂದೇ ರೀತಿಯಾಗಿ ಮಾಡಬೇಕಂತ ಏನಿಲ್ಲ ಫ್ರೆಂಡ್ಸು, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ನಾನೀಗ ಬೇಗ ಆಗಲಿ, ಸ್ವಲ್ಪ ಜಾಸ್ತಿ ಆಗಲಿ ಚಟ್ನಿ ಅನ್ನೋ ಕಾರಣಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಬಟ್ ಇನ್ನೊಂದು ವೇಯಲ್ಲಿ ತೋರಿಸ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈಗ ಆಲ್ಮೋಸ್ಟ್ ಇದು ಸ್ವಲ್ಪ ಒಂದು ಅರ್ಧದಷ್ಟು ಇದು ಚೆನ್ನಾಗಿ ಮೆತ್ತಗೆ ಬೆಂದ್ಕೊಂಡಿದೆ. ಈಗ ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಉಪ್ಪನ್ನು ಸೇರಿಸೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ, ಹಾಗೆ ಮೆತ್ತಗೆ ಬೇಯ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ರುಚಿ ಕೂಡ ಚೆನ್ನಾಗಿರುತ್ತೆ. ಉಪ್ಪು ಕಾಮನಾಗಿ ಅಡುಗೆಗೆ ಬೇಕೇ ಬೇಕಲ್ವ, ಉಪ್ಪಿಲ್ಲದೆ ಏನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈಗ ಆಲ್ಮೋಸ್ಟು ನೀರೆಲ್ಲ ಬಿಟ್ಕೊಂಡಿದೆ ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ನೀರು ಪೂರ್ತಿ ಡ್ರೈ ಆಗಲಿ, ಅಲ್ಲಿವರೆಗೂ ಬನ್ನಿ ಸ್ವಲ್ಪ Big Boss ನೋಡ್ಕೊಂಡು ಬರೋಣ. ನೋಡಿ, ನಾನು ಇಡೀ ಅಡುಗೆ ಮಾಡಲಿಕ್ಕಿಟ್ಟು Big Boss ನೋಡೋಕ್ಕೋಗಿದ್ದೆ, ಅಷ್ಟು ಇಷ್ಟ. ಆ್ಯಕ್ಚುಲಿ ಈ ಸರಿ Big Boss ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಎಲ್ಲರೂ ತುಂಬ ಇಷ್ಟಪಟ್ಟು ನೋಡ್ತಾರೆ. ಬನ್ನಿ ಯಾವ ಅವಸ್ಥೆಗಿದೆ ಅಂತ ಬಂದು ಮಧ್ಯದಲ್ಲಿ ಮಿಕ್ಸ್ ಮಾಡಿ ಮಾಡಿ ನೋಡಿ ಹೋಗ್ತಾ ಇದ್ದೆ. ನೋಡಿ, ಒಲೆ pudina chutney ಬೇಯ್ತಾ ಇದೆ, ಬಿಗ್ ಬಾಸು ನೋಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಅಡುಗೆ ಮನೆ. ಅಡುಗೆ ಮನೆ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಲಾಗ್ ಮಾಡ್ತಾ ಇದ್ದೆ ಫಸ್ಟ್ ಟೈಮು, ಸ್ವಲ್ಪ ಮಿಸ್ಟೇಕ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇದರ ಪ್ರಾಬ್ಲಮ್ಸ್ ಇದ್ದರೆ ಹೇಳಿ, ನಾನು ತಿದ್ಕೊಳ್ತೀನಿ. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ನೋಡಿ, ಪುದೀನ ಸೊಪ್ಪು ಹಾಕಿದಾಗ ಎಷ್ಟೊಂದಿದೆ ಅನ್ನಿಸ್ತಾ ಇತ್ತು, ಇದೇನಪ್ಪ ಇಷ್ಟೊಂದು ಪುದೀನ ಹಾಕಿ ಮಾಡ್ತಾರಾ ಅನ್ನಿಸ್ತಾ ಇತ್ತು. ಬಟ್ ನೋಡಿ, ಇದೆ ಪುದೀನ ಸೊಪ್ಪು ಹಾಕೇ ಇಲ್ಲೇನೋ ಅನ್ನೋ ಹಾಗೆ ಎಲ್ಲ ಬೆಂದ್ಕೊಂಡ್ಬಿಟ್ಟಿದೆ. ಈಗ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಇದು ತಣ್ಣಗಾಗ್ತಾ ಇರಲಿ ಫ್ರೆಂಡ್ಸ್, ಅಷ್ಟರಲ್ಲಿ ಒಂದು ಮತ್ತೆ ಅಗೇನ್ ರೀಕ್ಯಾಪ್ Big Boss ನೋಡ್ಕೊಂಡು ಬರೋಣ ಬನ್ನಿ. ಇದು ನಮ್ಮ ಪುಟ್ಟವಾದ ಚಿಕ್ಕ ಚಿಕ್ಕ ಅಡುಗೆ ಮನೆ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಆ್ಯಕ್ಚುಲಿ ಬಿಗ್ ಬಾಸ್ದಲ್ಲಿ ನನ್ನ ನನಗೆ ತುಂಬ ಜನ ಒಂದು ಫೇವ್ರೆಟ್ ಕಂಟೆಸ್ಟೆಂಟ್ ಇದ್ದಾರೆ, ಬಟ್ ಅವರೇ ವಿನ್ ಆಗಬೇಕಂತನೂ ಆಸೆ ಇದೆ, ಎಲ್ರಿಗೂ ಇರುತ್ತೆ ಅಲ್ವಾ ಅವರವರ ಫೇವ್ರೆಟ್ ಕಂಟೆಸ್ಟೆಂಟ್ ವಿನ್ ಆಗಬೇಕು ಅಂತೇಳಿ. ಬಟ್ ಆದರೂ ಯಾಕೋ ಅಗ್ರೆಸಿವ್ ಆಗಿರುತ್ತೆ Big Boss ಅಂತ. ಅಷ್ಟು ಕೆಲವೊಂದು ಕೆಲವರು ತಗೊಳ್ಳೋ ಡಿಸಿಷನ್ಸ್ ಅಷ್ಟು ಚೆನ್ನಾಗಿರಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಎಲ್ಲರೂ ಸೆಲ್ಫಿಶ್ಗಳಾಗ್ಬಿಡ್ತಾರೆ ಡಿಸಿಷನ್ ಅಂತ ಬಂದ ತಕ್ಷಣ. ನೋಡಿ, Big Boss ನೋಡ್ತಾ ಇದ್ದೀನಿ.
Ho, ho, ho! Merry Christmas!
Big Boss Big Boss ಯಾರೇ ಆ್ಯಟಿಟ್ಯೂಡ್ ಇದೆ, ಯಾರು ಸೈಲೆಂಟ್ ಆಗಿದ್ದಾರೆ, ಯಾರು ಸಾಫ್ಟ್ ಇದ್ದಾರೆ ಅಂತ ಕಮೆಂಟ್ ಮಾಡಿ ನೋಡೋಣ.
Merry Christmas!
ನೋಡಿ, Big Boss ನಾನು ನೋಡಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಮ್ಮ ನೋಡೋವರೆಗೂ ನೋಡಿ ಅವರೇ ಮಿಕ್ಸಿ ಮಾಡಿ ಬಾಣಲೆಲಿ ಹಾಕಿಟ್ಟಿದ್ದಾರೆ. ಆ್ಯಕ್ಚುಲಿ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ, ಎಕ್ಸ್ಟ್ರಾ ಏನಿಲ್ಲ, ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ನಲ್ವ ಬಾಣಲೆಯಲ್ಲಿ, ಅದೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ಎಕ್ಸ್ಟ್ರಾ ಬೇಕಂದರೆ ಉಪ್ಪನ್ನು ಸೇರಿಸ್ಕೊಂಡ್ರೆ ಆಯಿತು. ಈಗ ಬಿಸಿ ಅನ್ನಕ್ಕೆ ಸ್ವಲ್ಪ ಹಪ್ಪಳ ಉಪ್ಪಿನಕಾಯಿ ಥರ ನೆಂಚ್ಕೊಂಡು ಈ ಚಟ್ನಿ ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ. ಅಡುಗೆ ಮಾಡೋಕ್ಕೆ ಬೇಜಾರಾಗಿದೆ, ಇವತ್ತು ಮಾಡೋಕ್ಕಾಗ್ತಿಲ್ಲ ಅನ್ನೋರು ಇದು ಈ ರೆಸಿಪಿನ ಖಂಡಿತ ಟ್ರೈ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video. Thank you so much.